ಪೌರ ಕಾರ್ಮಿಕರಿಗೆ ಶಾಸಕ ಕಡೆಯಿಂದ ನಮನಗಳನ್ನು ಸಲ್ಲಿಸುತ್ತ ಈ ಒಂದು ಕಾರ್ಯಕ್ರಮ ನನಗೆ ಎರಡನೇ ಕಾರ್ಯಕ್ರಮ ಶಾಸಕರಾಗಿ ಇದು ಎರಡನೇ ಕಾರ್ಯಕ್ರಮ ಲಾಸ್ಟ್ ಕೂಡ ಬಂದಿದೆ ಇದೆ ಸ್ಟೇಜ್ ಮೇಲೆ ನಾನು ಸಾಕಷ್ಟು ವಿಚಾರಗಳನ್ನ ವ್ಯಕ್ತಪಡಿಸ್ಬೇಕು ಅಂದಾಗ ಇವತ್ತು ನಿಮ್ಮ ಪೌರ ಕಾರ್ಮಿಕರಿಗೆ ಒಂದು ನಮನ ನಿಮಗೆ ಒಂದು ಗೌರವ ಕೊಡ್ತಕ್ಕಂಥ ದಿನ ಇತ್ತು ವರ್ಷ ಪೂರ್ತಿ ನೀವು ನಮಗೆ ಕೊಡ್ತೀರಿ ಇವತ್ತು ನಾವು ನಿಮಗೆ ಕೊಡ್ತಕ್ಕಂಥ ದಿನ ಶಾಸಕರಾಗಿರ್ಬೋದು ಇಲ್ಲ ಮುಖ್ಯಮಂತ್ರಿ ಆಗಿರ್ಬೋದು ಯಾರೇ ಆಗಿರ್ಬೋದು ಮುಖ್ಯಮಂತ್ರಿ ಆಗಿರೋದು ಇವತ್ತು ತಮಗೆ ಒಂದು ವಿಷಯ ಗೊತ್ತಿರಲಿ ಇತ್ತಲೇ ನಮ್ಮ ಜನರಿಗೆ ಹೇಳ್ತಾ ಇದ್ದರು ವಾಟರ್ ಸಪ್ಲೈದಲ್ಲಿ ಇನ್ನೂ ಪರ್ಮನೆಂಟ್ ಆಗಿ ಇದಿಲ್ಲ ಇನ್ನು ಸಾಕಷ್ಟು ವಿಚಾರಗಳು ನಮ್ಮ ಹತ್ರ ಬಂದಾಗ ನಾವೆಲ್ಲ ಅದು ಇದು ಹೇಳ್ತೀವಿ ನಗರ ಸ್ವಚ್ಛ ಮಾಡ್ತೀರಿ ನೀವಿಂದ ಇದಿಲ್ಲ ನಾವಿಂದ ಇದಿಲ್ಲ ಬರೀ ಬಾಯ್ ಮಾತಾಡ್ರಿ ಮೈಕಲ್ಲಿ ಏನ್ ಹೋಗ್ತೀವಿ ನಮಗೆ ಇವೆಲ್ಲ ಕಾಮನ್ ಅವರು ಕಾರ್ಮಿಕ ಬಂದಾಗ ಪ್ರತಿಯೊಬ್ರು ನಾನು ವಿಶ್ ಮಾಡೋದು ಕಾಮನ್ ಅದು ರಿಯಲ್ ಆಗಿ ಸಮಸ್ಯೆಗಳನ್ನ ಏನೇನು ಸಮಸ್ಯೆ ಇದೆ ಸಮಸ್ಯೆಗಳು ನಾವು ಯಾವ ರೀತಿ ಪ್ಲಾನ್ ಮಾಡ್ಕೋಬೇಕು ಇವತ್ತು ಎಲ್ಲಾ ನಗರಸಭಾ ಸದಸ್ಯರಿಗೆ ಕೂತಿದಿರಿ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯಿತು ನಾನು ಫೈಟ್ ಮಾಡಿದೆ ನೀವು ಫೈಟ್ ಮಾಡಿದ್ರಿ ಇಬ್ಬರು ಫೈಟ್ ಮಾಡಿದ ಒಬ್ರು ಗೆಲ್ಲಬೇಕು ಒಬ್ರು ಸೋಲ್ಬೇಕು ಅವತ್ತ ಬಿಡ್ಬೇಕು ಅವತ್ತು ದಿವಸ ಆ ಸಮಯಕ್ಕೆ ನಾವು ಬಿಡ್ಬೇಕದ ನಮ್ಮೆಲ್ಲರ ದೇಯ ಏನು ನಮ್ಮೆಲ್ಲರ ಉದ್ದೇಶ ಏನು ಈ ನಗರ ಕಾಪಾಡ್ತಕ್ಕಂಥ ಆದ್ಯಕರ್ತವ ಭಗವಂತ ನಮ್ಮ ಕೊಟ್ಟವರು ಇವತ್ತು ಈ ಬುಡಬಾಗ ಸುಮಾರು ನಲವತ್ತೇಳು ಸಾವಿರ ಜನ ಇದ್ದಾರೆ ಆದ್ರೂ ನಮಗೆ ಯಾಕೆ ಕೊಟ್ಟವ್ರು ಭಗವಂತ ಅಲ್ಲ ನಮಗೆ ಯಾಕೆ ಕೊಟ್ಟವ್ರು ನಮ್ಮಿಂದ ನಿಮ್ಗೆ ಆಗತಕ್ಕಂಥ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇದೆ ನಮಗೆ ಭಗವಂತ ನಮ್ಗೆ ಕೊಟ್ಟವ್ರು ಅವತ್ತ ದಿವಸ ಮರೆತು ಮುಖ್ಯ ದಿವಸ ನಾವೆಲ್ಲ ಫ್ಯಾಮಿಲಿಯವರು ನಾವೆಲ್ಲ ಸೇರಿ ನಾವೆಲ್ಲಾ ಕ್ಲೀನ್ ಮಾಡ್ಬೇಕು ಟೌನ್ ಅಂದ್ರೆ ಇವತ್ತೇನು ಸಭಾ ಇವತ್ತು ಅನುಭವಿಸ್ತಿದ್ದಾರೆ ರಿಯಲ್ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಇವತ್ತು ನಿಮಗೆ ಗೊತ್ತಿರ್ಲಿ ಟ್ರಾಫಿಕ್ ಸಮಸ್ಯೆ ಎಲ್ಲ ಗಾಡ ಹಾಕಿ ಹೋಗ್ಬಿಡೋದು ಎಲ್ಲಾನು ಕರ ಹಾಕೋದು ಎಲ್ಲರೂ ಕಸ ಹಾಕೋದು ನಮ್ಮೆಲ್ಲರ ಕರ್ತವ್ಯ ಏನು ಇದನ್ನ ಸರಿಪಡಿಸ್ಬೇಕು ಯಾರಾದ್ರೂ ಹೊಸ ವ್ಯಕ್ತಿ ಮುಳುಭಾಗ ಬಂದಾಗ ಇದು ಮುಳುಭಾಗ ಬೇರೆ ಕೇಳ್ಬೇಕು ನಾವು ಆ ಮಟ್ಟಕ್ಕೆ ಹೋಗ್ಬೇಕು ನಾನು ನಿಮ್ಗೆ ಒಂದು ಒಂದು ಮನವಿ ಮಾಡ್ತೀನಿ ನಿಮ್ಗೆ ಭಗವಂತ ಇನ್ನು ಹನ್ನೆರಡು ತಿಂಗಳು ಅವಕಾಶ ಕೊಟ್ಟವ್ನಿ ಎಷ್ಟು ತಿಂಗಳು ಹನ್ನೆರಡು ಹದಿಮೂರು ತಿಂಗಳ ಅವಕಾಶ ಕೊಟ್ಟವನಿ ಈ ಹನ್ನೆರಡು ಹದಿಮೂರು ತಿಂಗಳ ನಿಮ್ಮ ನಿಮ್ಮ ಪ್ರತಿಷ್ಠಿತ ಪಕ್ಕಿಟ್ಟು ನಮ್ಮ ನಮ್ಮ ದೈವನ್ನ ಪಕ್ಕಿಟ್ಟು ನಾವು ಜನ ಮಧ್ಯೆ ಹೋಗ್ಲಿಲ್ಲ ಅಂತಂದ್ರೆ ನಾಳೆ ಜನ ನಮ್ಮ ತಿರಸ್ಕಾರ ಮಾಡ್ತಾರೆ ಅದು ಎಂ ಎಲ್ ಎ ಆಗಿರ್ಬೋದು ಎಂ ಪಿ ಆಗಿರ್ಬೋದು ಅದು ಸದಸ್ಯರಾಗಿರ್ಬೋದು ಇವತ್ತಿಂದ ನಮ್ಮ ನಮ್ ಕೆಲಸ ಮುಗಿದಿದೆ ನಾವೇನೋ ಜನ ಒಂದು ಜನರ ಪ್ರೀತಿ ಗೆಲ್ಸ್ಬೇಕು ನಾವು ಜನನ ಪ್ರೀತಿ ಗೆಲ್ಸ್ಬೋದು ಅದು ಯಾರಾದ್ರೂ ಕೊಡೋದು ಮಾತ್ರ ಯಾರು ಕಂಟೆಸ್ಟ್ ಮಾಡಿದ್ರು ಅವ್ರು ಮಾತ್ರ ನಮ್ ನಮ್ ಬೇಡ ಮಾಡಲು ಅದು ಬೇಡ ಆಯ್ತಲ್ವಾ ಯಾರ್ಯಾರ ನೆಕ್ಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕು ನಮ್ಮ ಪೊರ ಸೇರಿ ನಮ್ಮೆಲ್ಲ ಏನ್ ಮಾಡ್ಬೇಕು ಅವ್ರನ್ನ ಕಾಪಾಡಬೇಕಾಗುತ್ತೆ ಇವತ್ತು ನಿಜವಾಗ್ಲೂ ಸಮಸ್ಯೆ ಮುಳುಗಾಗ್ಲೂ ಸಮಸ್ಯೆ ಜಾಸ್ತಿ ಇದೆ ನಮ್ಮನ್ನೊಂದು ಸ್ಟೇಡಿಯಂ ಇಲ್ಲ ಕಸ ಕಸಿಂಗ್ ಮಿಷನ್ ಇಲ್ಲ ಕಸ ಒಂದು ಗಾಡಿ ಇಲ್ಲ ನಮ್ಮ ಗಾಡಿ ಇಲ್ಲ ಇವತ್ತು ಟ್ರಾಫಿಕ್ ಸಮಸ್ಯೆ ಎಸ್ ಈ ಬೀದಿ ಅಪರಲ್ಲ ಒಂದು ಗುಡಿಸಿ ಒಂದು ಮಾರ್ಕೆಟ್ ಓಪನ್ ಮಾಡ್ತಾ ಇದ್ವಿ ಹಳೆ ಬಸ್ ಸ್ಟಾಂಡ್ ಒಂದ್ ಕಡೆ ಓಪನ್ ಮಾಡ್ತಾ ಇದು ಇಲ್ಲಿಂದ ನಾವು ಮುಂದಿನ ದಿವಸದಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇನ್ನು ನಾಳೆಯಿಂದ ಇನ್ನೂ ಸ್ಟಾರ್ಟ್ ಆಗ್ತದೆ ನಾನು ಇಡೀ ನಮ್ಮ ಟೀಮ್ ನಾವು ಬೀದಿ ಗೆಲ್ಲಿದ್ದೀವಿ ಇವತ್ತು ಪೌರಾಯುಕ್ತ ಇರ್ಬೋದು ಇವತ್ತು ಸರ್ಕಾರ ಸ್ಪೋರ್ಟ್ ಇರ್ಬೋದು ಇವತ್ತು ಅನಿಲ್ ಇರ್ಬೋದು ನಾವಿರ್ಬೋದು ಟಿ ಪಿ ಎಸ್ ಇರ್ಬೋದು ಎಲ್ಲ ಒಟ್ಟುಗೂಡಿ ಕೂಡಿ ಒಂದು ಕಾರ್ಯಕ್ರಮಕ್ಕೆ ಇಳಿದಿದ್ದೀವಿ ಇವತ್ತು ಒಂದು ಸಮಸ್ಯೆ ಆಗ್ತಾ ಇದೆ ಸರ್ ನಮಗೆ ಗೊತ್ತಿಲ್ಲ ಸರ್ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ಲೈಸೆನ್ಸ್ ಇಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ನೂರಕ್ಕೆ ನಿಜ ಒಪ್ಕೊಂತೀರಾ ನೂರಕ್ಕೆ ತೊಂಬತ್ತು ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ ಎಲ್ಲೋ ಬರ್ತವೆ ಎಲ್ಲೋ ಹೋಗ್ತವೆ ದಿನಕ್ಕೆ ವಾರಕ್ಕೊಂದು ಗಾಡಿ ಕರ್ತನಾಗ್ತಾ ಇದ್ದೀವಿ ಗಾಡಿ ನಮ್ಮ ಮನೆಗೆ ಮೀಟಿಂಗ್ ಬಂದಿದೆ ನಮ್ಮ ಮನೆಗೆ ಮೀಟಿಂಗ್ ಕಳ್ದಿದೆ ಅಲ್ಲಿ ಗಾಡಿ ತಗೊಂಡ್ಬಿಟ್ಟವರು ಎಮ್ ಎಲ್ ಎ ಗಾಳಿ ಕೊಡಬಿಟ್ಟರು ಅಂತದ್ದು ಇದನ್ನ ಸರಿಪಡಿಸಿಲ್ಲ ಅಂತಂದ್ರೆ ನಾಳೆ ನಾವು ನಾಗರಿಕರಾಗಿ ಜನಪತಿಗಳಾಗಿ ವೇಸ್ಟ್ ಆಗ್ತೀವಿ ನಾವು ಇವತ್ತು ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಶಾಲಾ ಬೇಗ ಹೌದಾ ಸಬಲ ನಾನು ಇವ್ರಿಗೆ ಪ್ರೋಡಾಗಿ ಹೇಳ್ತೀನಿ ಇವನ ಕೆಲ್ಸಕ್ಕೆ ನಂದು ಒಂದು ಕೈವಾಡ ಇದೆ ಯಾರು ಗೊತ್ತೋ ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಇವತ್ತು ಹೇಳ್ತೀನಿ ಸತ್ಯ ಇವನ ಕೆಲಸಕ್ಕೆ ಮಹತ್ವ ಪಾತ್ರ ನಂದು ಇದೆ ಗೊತ್ತಿದ್ಯಾ ಗೊತ್ತಿದೆಯಲ್ಲ ಗೊತ್ತಿದೆ ಇವ್ರಿಗೆಲ್ಲ ಮಾರದ ಆಟ ಪಟ್ಟೆ ನಾನು ದೇವರು ಮಾರಾಣಿ ನನ್ನನ್ನು ಕರ್ಕೊಂಡು ಬಂದು ಮುನ್ಭಾಗ್ರ ಯಾರು ಕೈ ಬಿಟ್ಟೋದ್ರು ಅವನು ಸೋಲ್ಬೇಕಾದ ಆಟ ಪಟ್ಟೆ ನಾನು ಇವ್ರಿಗೆ ನಾನು ಕ್ಯಾಂಡೆಟ್ ಹಾಕಿಲ್ಲ ಇವಳೇ ಗೆಲ್ಲಬೇಕು ಅಂತ ಇನಾಮಸ್ ಕ್ಯಾಂಡೆಟೇ ಮಾಡಿದ್ವಿ ನಾವು ಕೊಡ್ತಾರೆ ನಾನು ಕ್ಯಾರೆಟ್ ಹಾಕಿಲ್ಲ ಇವ್ರಿಗೆಲ್ಲಬೇಕಂತ ಕ್ಯಾರೆಟ್ ಹಾಕಿಲ್ಲ ಈಗ ಎಲ್ಲ ಒಂದು ಕಡೆ ಅನುಭವ ನಮ್ಮ ದೇಶರು ಅಂತ ಈಗ ಅದೇ ಉಪಾದೇಶ ಬಗ್ಗೆ ಹೇಳಿಲ್ಲ ನಾನು ಹೋಗ್ತದೆ ಅದು ಎಲ್ಲೇ ಇರ್ಬೋದು ಅದ್ಕೆ ಇರ್ಬೋದು ಬಟ್ ಯಾಕಂದ್ರೆ ನಾವೆಲ್ಲ ಸೇರಿ ನಗರವನ್ನ ಎತ್ತಿಡೋದು ನಮ್ಮ ಧರ್ಮ ಒಂದು ಫ್ಯಾಮ್ಲಿ ನಾವೆಲ್ಲ ಒಂದು ಫ್ಯಾಮ್ಲಿ ನಾವೆಲ್ಲ ಒಂದು ಫ್ಯಾಮ್ಲಿ ಆ ಎಲೆಕ್ಷನ್ ಬಂದ ಕಾಂಗ್ರೆಸ್ ಜೆಡಿಎಸ್ ಬಿಜೆಪಿ ಅದು ವಗೇರಾ ವಗೇರಾ ವಗರ ಒಟ್ಟು ನಾವು ಇವತ್ತೊಂದು ದಿವಸ ನಿಮಗೆ ಗೊತ್ತಿರಲಿ ಕೀಳದ್ಮೇ ಕೆಲವರಾಗ್ತಾರೆ ಮರ್ಯಾದೆ ಮರ್ಯಾದೆ ಅನ್ನೋದು ಕೇಳಿ ಕೇಳಿ ಕೊಡ್ತಕ್ಕಂಥ ಮರ್ಯಾದೆ ಅಲ್ಲ ನಾವು ಏ ನಗ್ ಮರ್ಯಾದೆ ನಗ್ ಮರ್ಯಾದೆ ಕೇಳಿ ಕೇಳಿ ಯಾರು ಮರ್ಯಾದೆ ತಗೊಳ್ಳಲ್ಲ ನಮ್ಮ ನಡತೆ ತಕ್ಕಂಗೆ ನಮ್ಮ ವ್ಯಕ್ತಿತ್ವ ತಕ್ಕಂಗೆ ನಾವು ಮಾಡ್ತ ಕೆಲಸ ತಕ್ಕಂಗೆ ನಮ್ಮ ಏನು ಸಿಗ್ಬೇಕದು ಅವ್ರಿ ನೀನು ಹಣಾಗಲ್ಲ ನಾನು ಹೇಳ್ತೀನಿ ಯಾರ ಹಣ ಬರ್ರೆ ಯಾರು ಕಿತ್ಕೊಳ್ಳೋಕಾಗಲ್ಲ ಇವತ್ತು ನಾನು ಟೂ ತೌಸಂಡ್ ಏಯ್ಟಲ್ಲಿ ಬಂದೆ ನೀವು ಯಾರು ಗೊತ್ತಿಲ್ಲ ಯಾರು ಗೊತ್ತಿಲ್ಲ ಸೋತೆ ಐದು ವರ್ಷ ವನವಾಸ ಪಟ್ಟೆ ಐದು ವರ್ಷ ವನವಾಸ ಪಟ್ಟೆ ಎಂಟು ಮಕ್ಕಳು ಬಿಟ್ಟೆ ಇಲ್ಲೇ ಇದ್ದೆ ತಾವೆಲ್ಲ ನಾನು ಭಿಕ್ಷೆ ಹಾಕಿದ್ರಿ ಗೆಲ್ಸ್ ಕೊಡ್ರಿ ಯಾರ ಹಣೆ ಯಾರು ತಗೊಳಕ್ಕೆ ಆಗಲ್ಲ ಬಹುಶಃ ಬಂದಿದ್ದೀನಿ ಯಾರ ಬರ್ಬೋದು ನಾನು ಸೈನ್ ತೊಗೊಬೋದು ನನ್ನ ಕಾರ್ ತೊಗೊಬೋದು ಹೊಡಿಬಹುದು ಟು ತಗೊಬೋದು ಹಣೆಬರ್ ಯಾರು ತಗೊಳಕ್ಕೆ ಆಗಲ್ಲ ಸೊ ದಯವಿಟ್ಟು ನಾನೊಂದು ಮಾತಾಡ್ತೀನಿ ಕೀಳರಿಮೆ ನಾವು ಪೌರಕಾರ ಇರ್ತರು ನಾವು ಪೌರ ಇರ್ತರು ನಾವು ಕಡಿಮೆ ಅವರು ಅಲ್ಲ ದೊಡ್ಡ ಜಾತಿಗೆ ಬಂದು ಮರ್ಯಾದೆ ಚಿಕ್ಕ ಜಾತಿಗೆ ಬಂದು ಮರ್ಯಾದೆ ಇಲ್ಲ ಮರ್ಯಾದೆ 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 ಮರ್ಯಾದೆನೆ ಇಲ್ಲ ಇವರು ದೊಡ್ಡ ಜಾತಿ ಇವ್ ಇವ್ರು ಏನಾದ್ರು ಮಾತಾಡಬಹುದು ಅಲ್ಲ ದೊಡ್ಡ ಜಾತಿಗೊಂದು ಮರ್ಯಾದೆ ಇಲ್ಲ ಚಿಕ್ಕ ಜಾತಿಗೊಂದು ಮರ್ಯಾದೆ ಇಲ್ಲ ಮರ್ಯಾದೆ ವ್ಯಕ್ತಿತ್ವಕ್ಕೆ ವ್ಯಕ್ತಿಗೆ ಒಂದೇ ಮರ್ಯಾದೆ ಅದು ನೀವಾಗಿರ್ಬೋದು ಅದು ನಾವಾಗಿರ್ಬೋದು ಈ ವಿಷಯಕ್ಕೆ ಬಂದಾಗ ಒಬ್ಬ ಅವರು ಪೌರ ಪಾಲಕರ ಮಗ ಮಾಯಕೊಂಡದ ಒಬ್ಬ ಪೌರಕಾರ ಮಗ ಮಾಯಕೊಂಡದ ಎಂ ಎಲ್ ಇವತ್ತು ಅವರ ಅಪ್ಪ ಅಮ್ಮ ಇವತ್ತು ಪೌರಕಾರ ಇದ್ದಾರೆ ನಿಮ್ಮಲ್ಲಿ ಪ್ರತಿ ಸಾರಿ ನಾನು ಮಾತಾಡ್ತಾ ಇರ್ತೇನೆ ದಯವಿಟ್ಟು ಪೌರ ಕಾರ್ಮಿಕರನ್ನ ಮಕ್ಕಳನ್ನ ಪೌರ ಕಾರ್ಮಿಕ ಮಾಡಬೇಡಿ ಉದ್ದಿಮೆಗಳನ್ನ ಮಾಡಿ ನಿಮ್ಮ ಎಜುಕೇಶನ್ ಕೊಡಿ ನೀವೆಲ್ಲ ಹೇಳಿದಿರಿ ನಾನು ಖಂಡಿತವಾಗ್ಲೂ ಮಾತಾಡ್ತೀನಿ ನಿಜವಾಗ್ಲೂ ನಾನು ಹೇಳಬಾರ್ದು ಇವತ್ತು ಈ ಸಂದರ್ಭದಲ್ಲಿ ಮುಂದೆ ನಾನು ನೋವುಕೊಳ್ತೀನಿ ರಾಜಕಾರಣಿ ನಂತರ ಮಾತ್ರ ನಾಚೆ ಆಗತ್ತಿ ಹಾಕಿದ್ರೆ ಈ ವಿಚು ಇಂದು ರಾಜಕಾರಣಿಗಳು ಒಂದು ಅಂತಸ್ತಕ್ಕೋಸ್ಕರ ಒಂದು ಅಧಿಕಾರಕ್ಕೋಸ್ಕರ ಯಾವ ಮಟ್ಟ ಬೇಕಾದ್ರೆ ಇಡೀ ರೆಡಿ ಆಗ್ಬಿಟ್ಟಿದ್ದಾರೆ ಇವತ್ತು ಒಬ್ಬ ಶಾಸಕನಾಗಿ ಒಬ್ಬ ಶಾಸಕನ ಕತೆ ಕೇಳಕ್ಕಂತ ನಾಚಿಕೆ ಆಗ್ತದೆ ಸುಂದೂ ಬಂದು ಬಂದು ಬಂದಿದೀವಪ್ಪ ಯಾಕಂತಂದ್ರೆ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ದೊಡ್ಡೋರಿ ಒಂಥರ ಗೌರವ ಒಂಥರ ಗೌರವ ನಾನು ಅವಾಗ ಮಾತಾಡ್ತಾರೆ ದೊಡ್ಡ ಉಮಾ ಉಮಾಪಟ್ಟು ಗೋಲ್ಡ್ ಹಾಕೊಂಡು ಗೋರ್ಡ್ ಅದು ಚಿಕ್ಕವರು ಕಷ್ಟಪಟ್ಟು ಗೋಲ್ಡ್ ನಾ ಕೊಟ್ಕೊಡೋ ಅಂತ ಇವತ್ತಿನ ಸಮಾಜ ಈ ದೊಡ್ಡೋರು ಏನ್ ಬೇಕಾದರೂ ಮಾಡ್ಬೋದು ಅವ್ರು ಮಾಡಿದಲ್ಲ ಸೇರಿಸ್ಕೊಬೋದು ಚಿಕ್ಕವರು ಹಂಗಲ್ಲ ಚಿಕ್ಕೋರ್ ತಪ್ಪು ಮಾಡಬಾರ್ದು ತಪ್ಪು ಮಾಡಿದ್ರೆ ಮುಗೀತು ಎಕ್ಸ್ಪೆಷಲಿ ತಪ್ಪು ಮಾಡಿ ಯಾವ ಜಾತಿಯಲ್ಲಿ ಬರ್ತಕ್ಕಂತ ಯಾರೋ ಹಜ್ಜ ಕೊಟ್ಟಲ್ಲ ನಾನು ಮುಸ್ಲಿಮ್ ಆಗಿ ಹುಟ್ಟಬೇಕಾ ಇಲ್ಲ ನಾನು ಹಿಂದೂ ಆಗಿಟ್ಬೇಕಾ ಇಲ್ಲ ನಾನು ಗೌಡ ಆಗಿಟ್ಬೇಕಾ ಇಲ್ಲ ನಾನು ಎಸ್ಸಿ ಆಗಿಟ್ಬೇಕಂತ ಯಾರು ಕೇಳ್ಕೊಂಡ್ ಬರುದಿಲ್ಲ ಭಗವಂತನ ಇಚ್ಛೆ ನಾವೆಲ್ಲ ಕೇಳ್ಕೊಂಡ್ ಬಂದಿದೀವ ಭಗವಂತನ ಇಚ್ಛೆ ದಯವಿಟ್ಟು ಪೌರ ಕಾರ್ಮಿಕರೇ ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ ಇವತ್ತು ನಾನು ನಮ್ಮ ಶ್ರೀಧರ್ಗೆ ಹೇಳಿದೆ ನಾನು ಮನೆ ಕರೆಗೆ ಬಂದಿದ್ರು ಏನು ಕೊಡ್ತಾ ಇದ್ದೀರಿ ಅಂತ ಸೊ ಬಟ್ಟೆ ಕೊಡ್ಬೇಕಂತಿದ್ದೀರಿ ನಿಮ್ಮ ಬಟ್ಟೆ ಎಲ್ಲೋ ಏನು ತಗೊಳಕ್ಕೆ ಹೋಗ್ಬೇಡಿ ಸರ್ ಬಟ್ಟೆ ನಾನು ಕೊಡಿಸ್ತೀನಿ ಅಂತ ಪೌರ ಕಾರ್ಮಿಕರ ಬಟ್ಟೆ ನಾನು ಕೊಡ್ತೀನಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬಿಲ್ ಕೊಡಿ ನಾನು ಕೊಡ್ತೀನಿ ಬಟ್ಟೆ ತಗೊಳಿ ಅಂತಂದು ಅವ ಮುಂದೆ ಬರಬೇಕಾದ್ರೆ ನಾನು ಏನಾದರೂ ಕೊಡಬೇಕಲ್ಲ ಸರ್ ನಿಮ್ಗೆ ನಾನು ಹೇಳಿದೆ ಅವ್ರಿಗೆ ಏನು ಬಟ್ಟೆ ಬೇಕಾ ಕೊಡಿಸಿ ಆ ಬಟ್ಟೆ ತಗೊಂಡು ನಾನು ಕೊಡ್ತೀನಿ ಖಂಡಿತವಾಗ್ಲೂ ಪೌರ ಕಾರ್ಮಿಕರು ಚೆನ್ನಾಗಿರ್ಬೇಕು ಅವರ ಬಾಳಲ್ಲಿ ಅಸಲು ಯಾವಾಗ ಕಾಣ್ತದೋ ಅವತ್ತು ಮುಳಬಾಗ ತಾಲೂಕು ಟೌನ್ ಅಲ್ಲಿ ಕೂಡ ಅಸಲ್ಲಿ ಕಾಣ್ತದೆ ಅವ್ರನ್ನ ನಿರ್ಲಕ್ಷ್ಯ ಮಾಡಬೇಡಿ ನಿರ್ಲಕ್ಷ್ಯ ಮಾಡಬೇಡಿ ಯಾಕೆಂತಂದ್ರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡ್ಬೇಕು ಮರ್ಯಾದೆ ಕೊಡಬೇಕು ಅಂತ ಹೇಳ್ತಾ ಇವತ್ತಿನ ಪೌರ ಕಾರ್ಮಿಕರ ದಿನಾಚರಣೆಯನ್ನ ತುಂಬಾ ಅದ್ದೂರಿಯಾಗಿ ಮಾಡಿದೀರಿ ಇನ್ನೂ ಯಥೇಚ್ಛವಾಗಿ ಮಾಡಿ ಅವ್ರಿಗೆ ಏನ್ ಬೇಕಾ ಸೌಲಭ್ಯಗಳು ಮಾಡಿ ಡಿಸೆಂಬರ್ ಹನ್ನೆರಡನೇ ತಾರೀಕು ಸೆಷನ್ ಏನಿದೆ ಆ ಸೆಷನ್ ಅಲ್ಲಿ ಇವತ್ತೇನು ನಮ್ಮ ಜಮಿ ಬಂದು ನಮ್ಮ ಪುರವಿತರು ಏನು ಪಾಯಿಂಟ್ ಹೇಳಿದ್ದಾರೆ ಆ ಪ್ರಶ್ನೆ ಹಾಕೊತೀನಿ ಆ ಪ್ರಶ್ನೆ ಕೇಳ್ತೀನಿ ಖಂಡಿತವಾಗ್ಲೂ ಕಡತಕೋಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ ಏನೇನೋ ನನ್ನ ರೆಕಾರ್ಡ್ ಹೋಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೀನಿ ನಾನು ಇನ್ನೂ ನಾಲ್ಕು ವರ್ಷ ನನ್ಗೆ ಅಧಿಕಾರ ಇದೆ ನಾನು ಆ ಪಕ್ಷ ಈ ಪಕ್ಷ ಅನ್ನ ನನ್ನ ಧ್ಯೇಯ ನನ್ನ ಅಭಿವೃದ್ಧಿ ನನ್ನ ನಂಬಿ ಯಾರು ಬಂದಿದ್ದಾರೋ ನನ್ನ ನಂಬಿ ಯಾರು ನಂಬಿ ಓಟ್ ಕೊಟ್ಟಿದ್ದಾರೋ ನನ್ನ ನಂಬಿ ಯಾರು ಉಳಿಸ್ಕೊಳ್ತಾರೋ ಖಂಡಿತವಾಗ್ಲೂ ಅವ್ರ ಜೊತೆ ಇರ್ಲಿಕ್ಕೆ ಸದಾ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಧನ್ಯವಾದಗಳನ್ನು ಹೇಳ್ತಾ ಯಾಕೆಂತಂದ್ರೆ ನಾನು ಯಾಕೆ ನಮ್ಮ ಅಮ್ಮನವ್ರ ಮಿಸಸ್ ಬಗ್ಗೆ ಹೇಳಿದೆ ಅಂತಂದ್ರೆ ನಾವ್ಯಾರು ಬೇರೆ ಪಕ್ಷದವರಲ್ಲ ನಾವ್ಯಾರು ಬೇರೆ ಊರವರಲ್ಲ ಎಲ್ಲ ನಗರ ಸದಸ್ಯರು ಒಂದೇ ಎಲ್ಲ ಕಾರಣಕ್ಕೋಸ್ಕರವಾಗಿ ನಾವು ಒಂದೇ ಒಂದೇ ದೋಣಿ ನೋಡ್ಬೇಕಾಗುತ್ತೆ ನಾವೆಲ್ಲ ಅಭಿವೃದ್ಧಿ ಕಡೆ ಪದ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ನಿಮಗೆ ಒಂದು ವಿಷಯ ಗೊತ್ತಿರಲಿ ಮನ ಸನ್ಮಾನ ಶ್ರೀ ನಾಗೇಶ್ ಅವರು ಎಚ್ ನಾಗೇಶ್ವರ್ ಒಂದು ಮಾತು ನಾನು ಹೇಳಬೇಕು ಎಚ್ ನಾಗೇಶ್ವರಲ್ಲಿ ಸಚ್ಚನಾಗೇಶ್ ಅವರು ಹಿಂದೆ ಶಾಸಕರಾಗಿದ್ದರು ಶಾಸಕರಾಗಿದ್ದಾಗ ಅವರು ಒಂದು ಇರುವ ಒಂದು ಐದು ತಿಂಗಳಿಂದಲೇ ಅವರು ಬೇರೆ ಕಡೆ ಫಲಾನಯ ಬೇರೆ ಕಡೆ ಹೋದರು ಅವರು ಜಾಗ ಸಾಕಷ್ಟು ವಿಚಾರಗಳು ಪೂಜೆ ಮಾಡ್ದೆ ಹೋಗ್ಬಿಟ್ರು ಅಂದರೆ ಅಂಧಾನ ಬಂದ್ರೆ ಕೂಡ ಪೂಜೆ ಮಾಡದೆ ಹೋಗ್ಬಿಟ್ರು ಸ್ಟಾರ್ಟಿಂಗಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣವೇ ಎಲ್ಲ ಹಣದಾರ ವಾಪಸ್ ತಗೊಂಬಿಟ್ಟರು ಯಾವುದಾದ್ರು ಪೂಜೆ ಆಗಿದ್ರು ಎಲ್ಲ ಕಾರ್ಯಕ್ರಮ ಅಮೌಂಟು ವಾಪಸ್ ತಗೊಂಡ್ರು ನನಗೆ ಈ ವಿಚಾರದಲ್ಲಿ ಈ ಎಂ ಅಂತ ಹೇಳ್ತೀನಿ ನನಗೆ ಸಪೋರ್ಟ್ ಮಾಡಿದ್ದು ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ನಗರೋತ್ತನಕ್ಕೆ ಮತ್ತೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ಸಿದ್ದರಾಮಯ್ಯ ತಗೊಂಡ್ಬಂಟ್ ಒಂದು ಚೂಲಿಟ್ಟಿಲ್ಲ ನಾನು ಮತ್ತೆ ಸಿಇಒರು ಮತ್ತು ಡಿ ಸಿ ಅವರು ಮತ್ತೆ ಸಿದ್ದರಾಮಯ್ಯ ಮೀಟ್ ಮಾಡಿ ಡಿ ಕೆ ಸಿ ಅವರ ಮೀಟ್ ಮಾಡಿ ಆ ಅಮೌಂಟ್ ವಾಪಸ್ ತಗೊಂಡ್ಬಂದ್ವಿ ನಗರೋತ್ತನದ ವಾಪಸ್ ತಗೊಂಡ್ಬೋದು ಇವತ್ತೇನು ನಿಮ್ಗೆ ನಗರೋತ್ತರ ಕಾರ್ಯಕ್ರಮ ನಡೀತಾ ಇದೆಯಲ್ಲ ಅದು ಅಮೌಂಟ್ ಒಟ್ಟಾಗಿ ವಾಪಸ್ ಅಮೌಂಟ್ ವಾಪಸ್ ಎಲ್ಲ ಅಮೌಂಟ್ ಜೀರೋ ಮಾಡಿಬಿಟ್ಟಿದ್ರು ಎಲ್ಲ ಅಮೌಂಟ್ ಜೀರೋ ಯಾವ್ದಾದ್ರು ಕಾರ್ಯಕ್ರಮ ಹಾಗಿಲ್ಲ ಎಲ್ಲ ಅಮೌಂಟ್ ವಾಪಸ್ ತಗೊಂಡಿದ್ರು ಯಾವ್ದಾದ್ರು ನಡೀತಾ ಎಲ್ಲ ಅಮೌಂಟ್ ವಾಪಸ್ ಇಟ್ಟಿದ್ರು ಆ ಇದು ಇವತ್ತು ಮಟ್ಟಿಗೆ ಹೋಗ್ತಾ ಇದೆ ಇವತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ದೊಡ್ಡ ಮಟ್ಟದ ನಗರತ್ತ ಅಮೌಂಟ್ ನಮಗೆ ಬರ್ತದೆ ನಮ್ಮ ನಗರಕ್ಕೆ ಬರ್ತದೆ ನಮ್ಮೆಲ್ಲರ ಧ್ಯೇಯ ಒಂದು ವರ್ಷ ಒಂದು ವರ್ಷ ನಾವು ಕಣ್ಣು ಮುಚ್ಚಿ ಅಂದ್ರೆ ಐ ಮೀನ್ ಮೈ ಮಗಿಸಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಮುಳುಭಾಗ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೋದು ಬೇರೆ ಲೆವೆಲ್ಗೆ ನಾವು ರಾಜಕಾರಣ ಮಾಡೋದು ಬೇಡ ಇದನ್ನು ರಾಜಕಾರಣ ಮಾಡೋದು ಬೇಡ ನಿಜವಾಗ್ಲೂ ನಾವು ಇಳಿದ್ವಿ ಇಳಿದ್ವಿ ಒಂದು ವರ್ಷ ಕಷ್ಟ ಬಿಟ್ಟು ಕೆಲಸ ಮಾಡೋಣ ಇಡೀ ನಗರವನ್ನ ಸ್ವಚ್ಛಗೊಳಿಸೋಣ ಒಂದು ಮಾತಿ ತಗೊಂಡೋಗೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕರಿಸುತ್ತ ಎಲ್ರಿಗೂ ಒಳ್ಳೇದಾಗ್ಲಿ ಮುಂದಿನ ದಿವಸದಲ್ಲಿ ಪೌರ ಕಾರ್ಮಿಕರಲ್ಲಿ ಅವ್ರ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಒಳ್ಳೆ ಎಜುಕೇಶನ್ ಮುಂದೆ ಬರಲಿ ಅಂತ ಹೇಳ್ತಾ ಇದು ನನ್ನ ಚಿಕ್ಕ ಆಸೆ ಮುಂದೆ ಬರಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆಲ್ಲರಿಗೂ ಒಂದು ಮಾತು ಮುಗಿಸ್ತೇನೆ ಎಲ್ಲರೂ ಒಳ್ಳೆದಾಗಿ